ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಧನುಶ್ರೀ. pitrupaksha ಗ್ರಹಣ, ಇಂತಹ ಗ್ರಹಣ ನಾಲ್ಕು ನೂರು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ನಡೆಯುತ್ತಿದೆ. ಪಿತೃಗಳನ್ನ ಹೇಗೆ ಸಂತೃಪ್ತಿ ಪಡಿಸಬೇಕು, ಯಾರು ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು, ಯಾವ ರಾಶಿಯವರು ಗ್ರಹಣ ಸಮಯದಲ್ಲಿ ಯಾವ ಅನುಷ್ಠಾನ ಮಾಡಬೇಕು, ಪಿತೃಪಕ್ಷದಂದು ನೈವೇದ್ಯ ಹೇಗೆ ನಡೆಯಬೇಕು, ಇದೇ ಹೊತ್ತಿನ ವಿಶೇಷ ಬ್ರಹ್ಮಾಂಡ ಗ್ರಹಣ ಗಂಡಾಂತರ. ಗ್ರಹಣ ಎಂದ ಕೂಡಲೇ ಜನರು ಒಂದು ಕ್ಷಣ ಬೆಚ್ಚಿ ಬೀಳುವುದು ನಿಜ. ಈ ಬಾರಿ ಏನು ಗಂಡಾಂತರ ಕಾದಿದೆಯೋ, ನಮ್ಮ ರಾಶಿಗೆ ಯಾವ ಫಲವಿದೆಯೋ, ನಮ್ಮ ನಕ್ಷತ್ರಕ್ಕೆ ಏನು ದೋಷವಿದೆಯೋ ಅನ್ನೋ ಭಯ ಖಂಡಿತ ಇರುತ್ತೆ. ಕಾರಣ ಗ್ರಹಗಳ ಆಟಗಳು ಗ್ರಹಣದ ಸಮಯದಲ್ಲಿ ತುಂಬಾ ವ್ಯತಿರಿಕ್ತವಾಗಿ ನಡೆಯುತ್ತೆ. ಅದರಲ್ಲೂ ರಾಹುಕೇತುಗಳ ಆಟ ಯಾರ ಬದುಕನ್ನ ಕೂಡ ಬುಡಮೇಲು ಮಾಡಬಹುದು. ಹಾಗಾದ್ರೆ ಈ ಗ್ರಹಣ ಎಷ್ಟು ಅಪಾಯಕಾರಿ, ಯಾರಿಗೆಲ್ಲ ಸಂಕಷ್ಟಗಳಿವೆ, pitrupaksha ಸಮಯದಲ್ಲಿ ಗ್ರಹಣ ಬಂದಿರುವುದರಿಂದ ಪಿಂಡ ಪ್ರದಾನ ಹೇಗೆ ಮಾಡಬೇಕು, ಈ ಬಗ್ಗೆ ಇಲ್ಲಿದೆ ಡೀಟೇಲ್ಸ್.
ಆಗುತ್ತೆ. ಜಾತಕದ ಫಲದ ಅನುಸಾರ ಗ್ರಹಣದ ಪ್ರಭಾವ. ಎಲ್ಲರೂ ಕೂಡ ಭಯ ಬೀಳುವ ಅವಶ್ಯಕತೆಯಿಲ್ಲ. ಗ್ರಹಣ ಅಂದ್ರೆ ಅದು ಎಲ್ಲರ ಮೇಲೆ ಪ್ರಭಾವ ಬೀರುವಂತಹ ಖಗೋಳ ಪ್ರಕ್ರಿಯೆ ಅಲ್ಲ. ಆಯಾ ಜಾತಕ ಹಾಗೂ ಆಯಾ ರಾಶಿಗಳ ಅನ್ವಯ ಅದರ ಋಣಾತ್ಮಕ ಹಾಗೂ ಧನಾತ್ಮಕ ಪರಿಣಾಮಗಳನ್ನ ಬೀರುತ್ತಾ ಹೋಗುತ್ತೆ. ಜಾತಕದಲ್ಲಿ ಯಾವ ಗ್ರಹಗಳಿವೆಯೋ ಆಯಾ ಗ್ರಹದನುಸಾರ ಪ್ರಭಾವಗಳು ಆಗುತ್ತವೆ.
ಸೊ ಈ ಗ್ರಹಣಕ್ಕೂ ಯಾವ ಕಾಲಕ್ಕೂ ಮನುಷ್ಯರ ಮೇಲೆ ಪ್ರಭಾವ ಯಾವಾಗ ಬೀಳುತ್ತೆ ಅಂದರೆ ನಿನ್ನ ಜಾತಕದ ಫಲದ ಮೇಲೆ ಬೀಳುತ್ತೆ. ನಿನಗೆ ಸೂರ್ಯಗ್ರಹಣ ಅಂದ ತಕ್ಷಣ ಸೂರ್ಯ ನಿಮ್ಮ ತಂದೆ ಅಂತ ಲೆಕ್ಕ ಹಾಕೊಂಡ್ಬಿಡ್ಬೇಕು. ಸೊ ಇದೆಲ್ಲ ತಂದೆಗೆ ಎಫೆಕ್ಟ್ ಆಗುತ್ತೆ. ಯಾವ ಮನುಷ್ಯನಿಗೆ ತಂದೆ ಬದುಕಿರ್ತಾನೋ ತಂದೆಗೆ ಬದುಕಿರ್ತಕ್ಕಂಥದ್ದು.
ಓಹೋ.
ಸೂರ್ಯನಿಗೆ ಏನೇನು ಪೋರ್ಟ್ಫೋಲಿಯೋ, ಕಣ್ಣು, ವಿಶೇಷವಾಗಿ ತಲೆ, ಒಳಗಡೆ ಇರತಕ್ಕಂಥ ಮೆದುಳು, ಅಲ್ಲಿರ್ತಕ್ಕಂಥ ಭಾಗದ ನರಭಾಗ, ಇದೆಲ್ಲ ಸೂರ್ಯನಿಗೆ ಸಂಬಂಧಪಟ್ಟದ್ದು. ಸೂರ್ಯನ ಜೊತೆ ಯಾರಿದ್ದಾರೆ ಅವ್ರವ್ರ ಗ್ರಹನಲ್ಲಿ, ಅವ್ರವ್ರ ಜಾತಕದಲ್ಲಿ ಆ ಗ್ರಹಗಳಲ್ಲಿ ಯಾರ್ಯಾರು ಇದ್ದಾರೆ ಅದ್ರ ಮೇಲೆ ಎಫೆಕ್ಟು. ಬುಧ ಇದ್ರೆ ಹೊಟ್ಟೆ ಮೇಲೆ ಎಫೆಕ್ಟು, ಭೂಮಿ ಮೇಲೆ ಎಫೆಕ್ಟು, ದುಡ್ಡು ಮೇಲೆ ಎಫೆಕ್ಟು. ಬುಧನ ಜೊತೆ ಕೇತು ನೋಡ್ತಾ ಇದ್ದಾನ, ಕೇತು ಕತ್ರಿ ಹಾಕ್ತಾನೆ ಅಂತ ಗ್ಯಾರಂಟಿ.
ಹ್ಮ್ ಹ್ಮ್
ಸೊ ಕೇತು ಕತ್ರಿ ಹಾಕ್ತಾನೆ ಸೂರ್ಯನ ಜೊತೆ. ಸೊ ಸೂರ್ಯನ ಜೊತೆ ಕತ್ರಿ ಹಾಕಬೇಕಾದ್ರೆ ಎಲ್ಲೆಲ್ಲಿಗೆ ಹಾಕ್ತಾನೆ, ಸೊ ಅದ್ರ ಮೇಲೆ ಡಿಪೆಂಡೇ ಹೊರತು ನೀವು ಈ ಶಾಂತಿ ಮಾಡಿಸ್ಬಿಡಿ ಬಹಳ ಒಳ್ಳೇದು, ಆ ಶಾಂತಿ ಮಾಡಿಸಿ ತುಂಬ ಒಳ್ಳೇದು, ಇದೆಲ್ಲ ಸುಳ್ಳು.
ಗ್ರಹಣದ ದೋಷ ಇದ್ದವರು ಏನು ದಾನ ಮಾಡಬೇಕು?
ದೋಷ ಪರಿಹಾರವಾಗಲು ಯಾರಿಗೆ ದಾನ ಮಾಡಬೇಕು? ಜಾತಕದ ಪ್ರಕಾರ ಗ್ರಹಣ ದೋಷವಿದ್ದವರು ದಾನ ಮಾಡಬೇಕು ಅನ್ನೋ ಒಂದು ಪದ್ಧತಿ ಇದೆ. ಹಾಗಂತ ಏನ್ ಬೇಕಾದ್ರೂ ಯಾರಿಗ್ ಬೇಕಾದ್ರೂ ದಾನ ಮಾಡಿ ದೋಷ ಕಳೀತು ಅನ್ನೋ ಹಾಗಿಲ್ಲ. ಅದಕ್ಕೂ ಕೂಡ ಇಂಥದ್ದೇ ನಿಯಮಗಳು ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿವೆ. ಜಾತಕದಲ್ಲಿ ಗ್ರಹಣ ದೋಷ ಇರುವವರು ಆಯಾ ವಸ್ತುವನ್ನ ಆಯಾ ವ್ಯಕ್ತಿಗೆ ದಾನ ಮಾಡಿದಾಗ ಮಾತ್ರ ದೋಷ ಪರಿಹಾರವಾಗುತ್ತೆ.
ಅವನಿಗೆ ಆ ಗ್ರಹದ ದೋಷ ಇದ್ದಾಗ ಆ ಅವನು ಆ ಮನುಷ್ಯನ ತೂಕ ಎಷ್ಟಿರುತ್ತೆ, ತುಲಾಭಾರ ಮಾಡಿದ್ರೆ ತೂಕ ಎಷ್ಟಿರುತ್ತೆ ಅಷ್ಟು ಧಾನ್ಯವನ್ನು ದಾನ ಮಾಡಬೇಕು. ಅದು ಯಾರು ಕೊಡಬೇಕು? ಅಪಾತ್ರ ದಾನ ಮಾಡಬಾರ್ದು, ಇದ್ದವನಿಗೆ ಕೊಡಬಾರ್ದು ಶಿಲ್ಪ.
ಯಾರಿಗೆ ಕೊಡ್ಬೇಕು ಅಂತ ಅಲ್ಲ, ಬ್ರಾಹ್ಮಣರಿಗೆ ಕೊಡ್ಬೇಕು ಅನ್ನೋದಿರುತ್ತೆ.
ಯಾರು ಇಲ್ವೋ ದರಿದ್ರ ದರಿದ್ರದವನಿಗೆ ಬ್ರಾಹ್ಮಣರು ಕೊಡ್ಲಿ, ದಟ್ಟ ದರಿದ್ರದವನು ಕೊಡಬೇಕು.
ಹಾ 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 ಅಂದ್ರೆ ಯಾರಿಗ್ ಬೇಕಾದ್ರೂ ಕೊಡ್ಬೋದು, ಇಲ್ದೇ ಇರೋರಿಗೆ ಕೊಡ್ಬೇಕು ಅಂತ.
ಇದ್ದವನಿಗೆ ಕೊಟ್ಟಾಗ ಕೊಡಬೇಕು. ಆದರೆ ಅವನು ಪೂರ್ತಿಯಾಗಿ ಏನು ಮಾಡಬೇಕು, ನಾಳೆ ನಿನ್ನ ಪಾರ್ಟನ್ನ ನಿನ್ನ ಧಾನ್ಯನ ಅವನು ಉಪಯೋಗಿಸ್ಬೇಕು.
ಹ್ಮ್
ಯಾವತ್ತು ಅವನು ಉಪಯೋಗಿಸ್ತಾನೆ ಅವತ್ತು ನಿನಗೆ ಫಲ. ಅವನು ಆಲ್ರೆಡಿ ಹದಿನೈದು ಮೂಟೆ ಇದ್ಬಿಟ್ಟು ನೀನು ಕೊಟ್ಟಿರೋ ದಾನ ಇಟ್ಕೊಂಡ್ರೆ ಅವನು ಯಾವತ್ತು ಉಪಯೋಗಿಸ್ತಾನೆ ಅವತ್ತೇ ನಿನಗೆ ಫಲ.
ಗ್ರಹಣದಂದು ಪಿತೃಪಕ್ಷ ಮಾಡಬೇಕಾ ಬೇಡ್ವಾ? ಮಾಡಿದ್ರೆ ಅನುಸರಿಸಬೇಕಾದ ನಿಯಮಗಳೇನು? ಭಾನುವಾರದಂದು ಗ್ರಹಣ, ಆ ದಿನ ಪಿತೃಪಕ್ಷವನ್ನ ಮಾಡ್ಬೇಕಾ ಬೇಡ್ವಾ ಅನ್ನೋ ಗೊಂದಲದಲ್ಲಿ ಅನೇಕ ಜನರಿದ್ದಾರೆ. ಮಾಡಿದ್ರೆ ಹೇಗ್ ಮಾಡ್ಬೇಕು, ಯಾವ ರೀತಿ ಮಾಡಿದ್ರೆ ಪಿತೃಗಳು ಸಂತೃಪ್ತಿಯಾಗ್ತಾರೆ, ಯಾವ ಸಮಯದಲ್ಲಿ ಮಾಡಿದ್ರೆ ಸರಿ, ಅದಕ್ಕೆ ಸರಿಯಾದ ಸಮಯ ಯಾವುದು ಅನ್ನೋ ಗೊಂದಲ, ಅದರ ಬಗ್ಗೆ brahmanda guruji ಹೇಳ್ತಾರೆ ಕೇಳಿ.
ಪದ್ಧತಿನ ಏನು ಹೇಳುತ್ತೆ, ದೇವ್ರ ಪೂಜೆ ಪುನಸ್ಕಾರ ಮಾಡದೇ ಇದ್ರೂ ಪರವಾಗಿಲ್ಲ ಶಿಲ್ಪ, ಯಾವ ಕಾಲಕ್ಕೂ ಪಿತೃಗಳನ್ನ ಸಂತೃಪ್ತಿ ಪಡಿಸೋದು ಬಹಳ ಮುಖ್ಯ.
ಹ್ಮ್ ಹ್ಮ್
ಸೊ pitrupaksha ಹದಿನೈದು ದಿವಸ, ಒಂದು ಅಮಾವಾಸ್ಯೆ ಟು ಪೌರ್ಣಮಿ, ಪೌರ್ಣಮಿ ಟು ಅಮಾವಾಸ್ಯೆ ಮುಗ್ದಾಯ್ತು.
ಹೌದು.
ಆವಾಗಿಂದ ಬಂದಿರತಕ್ಕಂಥದ್ದು ನಾಳೆ ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ಅಮಾವಾಸ್ಯೆ ಅಂದರೆ ಒಂದು general meeting, general body meeting. Mahalaya Amavasya ಅಂದರೆ ಕ್ಯಾಬಿನೆಟ್ ಮೀಟಿಂಗ್.
ಹ್ಮ್ ಹ್ಮ್
ಸೊ ಎಲ್ಲ ಪಿತೃಗಳು ಬಂದ ಸಮಯಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಆದಾಗ, ಅಂಥ ದೊಡ್ಡ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಎಲ್ಲರೂ ಅಟೆಂಡ್ ಮಾಡಿದಾಗ ನೀವು ಅವರಿಗೆ ಯಾರ್ಯಾರು ಕರೆದಿರ್ತೀರೋ, ಗೊತ್ತಿಲ್ಲದೆ ಹೊಟ್ಟೋಗಿರ್ತಾರೋ, ಓಡ್ ಹೋಗಿ ಸತ್ತೋಗಿರ್ತಾರೋ, ನೇಣಾಕೊಂಡು ಸತ್ತೋಗಿರ್ತಾರೋ, ಕರ್ಮದಿಂದ ಸತ್ತೋಗಿರ್ತಾರೋ, ಕೊಲೆಯಾಗಿ ಸತ್ತೋಗಿರ್ತಾರೋ, ದರೋಡೆಯಿಂದ ಸತ್ತೋಗಿರ್ತಾರೋ, ಈ ಥರ ಎಲ್ಲ ಬಹಳ ಜನ ಇರ್ತಾರೆ. ಆ ಪ್ರೇತವಾಗಿ ಸತ್ತೋಗಿರ್ತಾರೋ ಗೊತ್ತಿಲ್ಲ. ಇಂಥವ್ರಿಗೆ ಮಹಾತರ್ಪಣವನ್ನು ನೀವು ಕೊಡೋದು ಜವಾಬ್ದಾರಿ ನಿಮ್ಮದು.
ಪಿತೃಪಕ್ಷದಂದು ನೈವೇದ್ಯ ತಿನ್ನುವ ಮುಂಚೆ ಎಚ್ಚರ. ಮಾಂಸಾಹಾರ ಎಡೆಯಿಟ್ಟಾಗ ನೀವು ತಿನ್ನಕೂಡದು. ಪಿತೃಗಳನ್ನ ಸಂತೃಪ್ತಿಯಿಂದ ಇಡಲು ಈ ಪಿತೃಪಕ್ಷದಂದು ಅವರಿಗೆ ತರ್ಪಣ ಬಿಡುವುದು ಎಲ್ಲ ಸಂತಾನಗಳ ಕರ್ತವ್ಯ. ಹೀಗಾಗಿ ಗ್ರಹಣ ಬಂತು, ಇನ್ನೇನು ಬಂತು ಅಂತ ಬಿಡುವ ಹಾಗಿಲ್ಲ. ಅವರನ್ನು ಸಂತೃಪ್ತಿಪಡಿಸುವುದು ಕಿರಿಯರಾದವರ ಕರ್ತವ್ಯ. ಹೀಗಾಗಿ ಪಿತೃಗಳಿಗೆ ನೈವೇದ್ಯ ಇಡುವಾಗ ಕೆಲವು ನಿಯಮಗಳಿವೆ. ಅವುಗಳನ್ನ ತಪ್ಪದೇ ಕಟ್ಟುನಿಟ್ಟಾಗಿ ಪಾಲಿಸಿ. ಇಲ್ಲವಾದಲ್ಲಿ ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಆಗೋದು ಖಂಡಿತ.
ಒಂದು ಮಾತ್ರ ಹೇಳ್ತೀನಿ ಕಂಡೀಷನ್, ಯಾರ್ಯಾರು ನಾನ್ ವೆಜ್ ಇಡ್ತೀರಾ ಅಂದರೆ ಎಡೆ ಇಡ್ತೀರಾ ಅಂತ ಇಟ್ಟಿರುತ್ತೆ, ಆ ಎಡೆ ಇಟ್ಟಿರೋದನ್ನ ನೀವು ತಿನ್ನಬಾರ್ದು. ಇದನ್ನು ತಲೆ ಇಟ್ಕೊಳ್ಳಿ. ನೀವು ತಿನ್ನೋರು ನಾನ್ ವೆಜಿಟೇರಿಯನ್ಸ್ ಆದರೂ ಸಹ ಅಕಸ್ಮಾತ್ ಆ ಪ್ರೇತದಿಂದ ಅಂದರೆ ಸತ್ತು ಹೋಗಿರೋ ಫೋಟೋದಿಂದ ಪಿತೃಗಳನ್ನ ನಿಮ್ಮ ತಾತ ಮುತ್ತಾತ ಯಾರೇ ಆಗಲಿ, ದೊಡ್ಡಪ್ಪ ಆಗಲಿ, ಗಂಡ ಆಗಲಿ, ಯಾರೇ ಹೆಂಡತಿ ಆಗಲಿ, ಅಥವಾ ಯಾವುದೇ ಕಾರಣಕ್ಕೂ ದೊಡ್ಡ ಹೆಂಡತಿ ಆಗಲಿ, ದೊಡ್ಡ ಮಗ ಆಗಲಿ, ಯಾರು ಸತ್ತೋಗಿರ್ತಾರೋ ಅವರ ಮುಂದೆ ಇಟ್ಟಿರ್ತಕ್ಕಂಥ ಎಲೆನ ಕ್ಲೀನಾಗಿ ಎಳೆದು ಅಂಗವಿಕಲ ಕುರೂಪಿ ಭಿಕ್ಷದವನು. ಯಾಕೆಂದರೆ ಆ ಪ್ರೇತಾತ್ಮ ಯಾರು ಹೋಗಿರ್ತಾರೋ ಅವರು ಬಂದು ಆ ರೂಪದಲ್ಲಿ ಬಂದು ತಿಂತಾರೆ ಅನ್ನೋದು ಬಹಳ ಮುಖ್ಯ.
ಪಿತೃಪಕ್ಷದಂದು ಎಲ್ಲರೂ ಎಲ್ಲರ ಮನೆಯಲ್ಲಿ ತಿನ್ನಬೇಡಿ. ರಕ್ತ ಸಂಬಂಧಿಕರ ಆಚೆಗಿನವರ ಪಕ್ಷದ ಊಟ ನಿಷಿದ್ಧ. ಇತ್ತೀಚೆಗೆ ಮದುವೆ ಮನೆಗೆ ಊಟಕ್ಕೆ ಕರೆದಂತೆ ಶ್ರಾದ್ದಕ್ಕೂ ಕೂಡ ಎಲ್ಲರನ್ನ ಊಟಕ್ಕೆ ಕರೆಯುವ ಪದ್ಧತಿ ಶುರುವಾಗಿದೆ. ಆದರೆ ಪಿತೃಪಕ್ಷದಂದು ಮಾಡಿದ ಅಡುಗೆಯನ್ನ ಕೇವಲ ರಕ್ತ ಸಂಬಂಧಿಕರು ಮಾತ್ರ ಊಟ ಮಾಡಬೇಕು ಅನ್ನೋ ಪ್ರತೀತಿ ಇದೆ. ನಿಯಮ ಇರೋದು ಕೂಡ ಹಾಗೆಯೇ. ಹೀಗಾಗಿ ಎಲ್ಲರ ಮನೆಯ ಪಿತೃಪಕ್ಷದ ಊಟಕ್ಕೆ ಹೋಗುವ ಮುನ್ನ ಎಚ್ಚರವಿರಲಿ.
ಎಲ್ರಿಗೂ ಎಲ್ಲರೂ ತಿಥಿ ಮನೆಗೆ ಹೋಗಬೇಡಿ. ಅಲ್ಲಿ ನೋಡಿದ ತಕ್ಷಣ ನೀವುಗಳು ದೂರದಿಂದ ಇರಬೇಕು, ಅವರ ಮನೆ ರಕ್ತದವರು ಮಾತ್ರ ತಿಥಿ ಕಾರ್ಯಕ್ಕೆ ಹೋಗಬೇಕು. ನೀವೇನು ಮಾಡ್ತೀರಾ ಗೊತ್ತಾ? ಓ, ಒಂದು ಸೂಪರ್ ಸ್ಟಾರು ಅವ್ನು ಸತ್ತೋಗಿದ್ದಾನೆ, ಅವ್ರ ಮನೆಗೆ ಹೋಗಿ ತಿಥಿ ತಿನ್ನೋದು. ಇವನು ದೊಡ್ಡ ಫಿಲ್ಮ್ ಸ್ಟಾರು ಇವ್ರ ಮನೆಗೆ ಹೋಗಿ ತಿನ್ನೋದು. ನೀವೆಲ್ಲ ಹಂಗೆ ತಿನ್ನಬಾರ್ದು. ನಿಮ್ಮ ಮನೆ ರಕ್ತ ಏನಿರುತ್ತೆ ಸ್ವಂತದವರು ಮಾತ್ರ ಊಟವನ್ನು ತಿಥಿ ಊಟ ಮಾಡಬೇಕು. ಎಲ್ಲ ಕಾರ್ಯಕ್ಕೂ ಹೋಗಿ ತಿನ್ನಬಾರ್ದು. ತಿಥಿ ಆಗಲಿ ವೈಕುಂಠ ಸಮಾರಾಧನೆ ಇಲ್ಲ ಮಾಡಬಾರ್ದು.
ಪಿಂಡ ಪ್ರದಾನಕ್ಕೆ ಕಾಗೆಯೇ ಬೇಕು ಅಂತೇನಿಲ್ಲ. ಹಸುವಿಗೆ ಪಿಂಡವನ್ನ ನೀಡಿದ್ರೂ ಪಿತೃಗಳಿಗೆ ಸಂತೃಪ್ತಿ. ಇನ್ನು ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನ ಮಾಡುವಾಗ ಕಾಗೆಯೇ ಬಂದು ಪಿಂಡವನ್ನ ಮೊದಲು ಕುಕ್ಕಬೇಕು ಅನ್ನೋ ನಿಯಮಗಳಿವೆ. ಹಾಗಂತ ಕಾಗೆಯೇ ಅಂತಿಮವಲ್ಲ. ಯಾವ ಪ್ರಾಣಿ ಪಕ್ಷಿಗಳು ಕೂಡ ಪಿಂಡವನ್ನು ಮುಟ್ಟಿದ್ರೂ ಅದರ ಒಂದು ಅಗಳನ್ನ ತಿಂದ್ರೂ ಕೂಡ ಪಿತೃಗಳು ಸಂತೃಪ್ತಿ ಹೊಂದುತ್ತಾರೆ. ಹಸುವಿನಿಂದ ಹಿಡಿದು ಅಳಿಲು ಕೂಡ ಬಂದು ಪಿಂಡದನ್ನವನ್ನು ತಿಂದಲ್ಲಿ ಅಲ್ಲಿಗೆ ಪಿಂಡ ಪ್ರದಾನ ಆದ ಹಾಗೆಯೇ.
ನಾಯಿಗಳಿಗೆ ಅನ್ನ ಊಟ ಏನು ಬಡಿಸ್ತೀರಾ ಅದ್ರ ಜೊತೆಗೆ ನಾಯಿಗೆ ಶ್ವಾನಗಳನ್ನೆಲ್ಲ ಕರೆದು ದೂರದಲ್ಲಿ ಒಂದು ಕಲ್ಲು ಮೇಲೆ ಹಾಕಿ ಊಟ ಮಾಡಬೇಕು. ಮನೆ ಮೇಲೆ ಇಡಬಾರ್ದು ಕಾಗೆಗೆ, ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ದರಿದ್ರವನ್ನು ನೀವೇ ಹಾಕೋಬಾರ್ದು. ಕಾಗೆ ಮನೆ ಮೇಲೆ ಕುಕ್ಕಬಾರ್ದು. ನೀವು ದೂರದಲ್ಲಿ ಒಂದು ಕಲ್ಲು ಮೇಲೆ ಹಾಕಬೇಕೆ ಹೊರತು ಮನೆ ಮಾಡಿ ಮೇಲೆ ಟೆರೆಸ್ ಮೇಲೆ ಹಾಕ್ಬಿಡ್ತಾ ಇದ್ದೀನಿ ಅಲ್ಲೋಗಿ ಇಟ್ಬಾರ್ದು. ಕಾಗೆ ನಿಮ್ಮ ಮೇಲೆ ಕುಕ್ತು ಅಂದರೆ ಶನಿ ಆವರಿಸ್ಕೊಂಡ ಅಂತ ಅರ್ಥ. ಸೊ ಅದರಿಂದ ಸುಮ್ಮನೆ ಇರಲಾರ್ದನ್ನು ಮೈ ಪರ್ಚ್ಕೊಳ್ಳೋ ಕೆಲಸ ಮಾಡ್ಕೋಬೇಡಿ. ಧಾರಾಳವಾಗಿ ಇರ್ತಕ್ಕಂಥದ್ದು ಏನಿದೆ ಶಾಸ್ತ್ರ, ಏನಿದೆ ಸಂಪ್ರದಾಯ, ಎಷ್ಟು ಅಷ್ಟು ಮಾಡಬೇಕು. ಅದಕ್ಕೆ ಹೇಳೋದು, ತುಂಬ ದೇವ್ರ ಪೂಜೆ ಮಾಡಿದ್ರು ದೇವರು ದೆವ್ವಗಳಾಗ್ಬಿಡುತ್ತೆ.
ಗರ್ಭಪಾತವಾಗಿದ್ರೂ ಆ ಮಗುವಿಗೆ ಕಾರ್ಯವಾಗಬೇಕು. ಯಾವ ರೀತಿ ಭ್ರೂಣಕ್ಕೆ ಅಂತಿಮ ಕಾರ್ಯನಿರ್ವಹಿಸಬೇಕು? ಕೆಲವೊಮ್ಮೆ ಅಚಾನಕ್ಕಾಗಿ ಹೊಟ್ಟೆಯಲ್ಲಿಯೇ ಮಗು ಸತ್ತು ಹೋಗಿರುತ್ತೆ. ಅದನ್ನ ಅಬಾರ್ಷನ್ ಮೂಲಕ ಹೊರಗೆ ತರಲಾಗುತ್ತೆ. ಅದೇನೂ ಭೂಮಿಗೆ ಬಂದಿಲ್ಲ, ಗಂಡು ಹೆಣ್ಣು ಅನ್ನೋದು ಕೂಡ ಗೊತ್ತಿಲ್ಲ. ಅದಕ್ಕೆ ಅಂತಿಮ ಸಂಸ್ಕಾರದ ಅಗತ್ಯವಿಲ್ಲ ಎಂದು ಸುಮ್ಮನೆ ಬಿಡುವ ಹಾಗಿಲ್ಲ. ಅದಕ್ಕೂ ಕೂಡ ಕಾರ್ಯವನ್ನ ಮಾಡಲೇಬೇಕು. ಹಿರಿಯರಿಗೆ ಪಿಂಡ ಪ್ರದಾನ ಮಾಡುವ ರೀತಿಯಲ್ಲಿಯೇ ಬೇರೆಯ ರೀತಿ ಆ ಮಗುವಿಗೆ ಅಂತಿಮ ನೈವೇದ್ಯವನ್ನ ಸಲ್ಲಿಸಬೇಕು. ಅದರಲ್ಲೂ ಈ ಗ್ರಹಣ ಕಾಲದಲ್ಲಿ ಅದನ್ನ ಮಾಡುವುದು ಇನ್ನೂ ಶ್ರೇಷ್ಠ.
ಭ್ರೂಣ ಹತ್ಯೆ ಆಗೋಗಿದೆ, ಹೊಟ್ಟೆಯೊಳಗೆ ಸತ್ತೋಗಿದೆ ಮಗು, ಅದು ಕಾರ್ಯ ಮಾಡಬಾರ್ದು, ಇದೆಲ್ಲ ತಪ್ಪು. ಯಾವತ್ತು ಅಬಾಷನ್ ಆಗಿರುತ್ತೋ ಆ ಮಗು ಒಂದು ತಿಂಗಳಾಗಲಿ ಎರಡು ತಿಂಗಳಾಗಲಿ ಒಂದು ಸಲ ಪಿಂಡ ಪ್ರದಾನ ಗಂಡು ಅಥವಾ ಹೆಣ್ಣು ಅಂತ ನಿಮ್ಗೆ ಗೊತ್ತಿಲ್ಲದೆ ಇರೋ ಪಿಂಡ ಕೂಡ ಗರ್ಭದಲ್ಲಿ ಸೇರಿದ್ರೆ ಆ ತಿಂಗಳು ಲೆಕ್ಕ ಹಾಕಿ ಇಟ್ಕೋಬೇಕು ನೀವು. ಆ ತಿಂಗಳು ಅದಕ್ಕೆ ಲೆಕ್ಕ ಹಾಕಿ, ಅಮ್ಮ ಜಗನ್ಮಾತೆ ಭ್ರೂಣ ಹತ್ಯೆ ಆಗೋಗಿದೆ, ನಮಗೆ ಗೊತ್ತಿಲ್ಲ, ತರ್ಪಣವನ್ನು ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಏನು ಮಾಡಬೇಕು? ಕೋಳಿಗಳಿಗೆ ಊಟ ಹಾಕ್ಬೋದು, ಮೀನುಗಳಿಗೆ ಭತ್ತವನ್ನು ಹಾಕಬೇಕು. ಯಾರಿಗೆ ಭ್ರೂಣ ಹತ್ಯೆ ಆಗಿದ್ದರೆ ಕೋಳಿಗಳಿಗೆ ಹಾಕಬೇಕು, ಅಥವಾ ಮೀನುಗಳಿಗೆ ಭತ್ತದ ಅರಳನ್ನು ಹಾಕಬೇಕು. ನೀರಲ್ಲಿ ಹೋಗಿ ಹಾಕಿದ್ರೆ ಆವಾಗ ನಿಮ್ಮನೆ ಫಿಶ್ ಪ್ಯಾಂಡಲ್ಲೇ ಹಾಕ್ಬಿಡ್ತೀನಿ, ನಮ್ಮನೆ ಅಕ್ವೇರಿಯಮಲ್ಲಿ ಹಾಕ್ತೀನಿ ಅಂತ ಅಲ್ಲ, ಹೊರಗಡೆ ಹೋಗಿ ಕೆರೆ, ನದಿ, ಬಾವಿ ಇತ್ಯಾದಿ ಹಾಕಿದ್ರೆ ಸಂತೃಪ್ತಿ ಆಗುತ್ತೆ.
ಕೈಯಲ್ಲಿ ದುಡ್ಡೇ ಇಲ್ಲದವರು ಹೇಗೆ ತರ್ಪಣ ಬಿಡಬೇಕು? ಅಸಹಾಯಕರು ಪಿತೃಗಳನ್ನು ಹೇಗೆ ಸಂತೃಪ್ತಿಪಡಿಸಬೇಕು? ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ಅಸಹಾಯಕ ಸ್ಥಿತಿಯಲ್ಲಿ ಮತ್ತೊಬ್ಬರ ಅವಲಂಬನೆಯಲ್ಲಿ ಇರ್ತಾರೆ. ಆದರೂ ಕೂಡ ಅವರು ತಮ್ಮ ಪಿತೃಗಳಿಗೆ ತರ್ಪಣ ಬಿಟ್ಟು ಕೈಮುಗಿಯುವ ಆಸೆ ಇರುತ್ತೆ. ಆದ್ರೆ ಅವರ ಕೈಯಲ್ಲಿ ದುಡ್ಡಿರೋದಿಲ್ಲ. ಯಾರನ್ನಾದ್ರೂ ಕೇಳಲು ಸ್ವಾಭಿಮಾನ ಅಡ್ಡಿಯಾಗತ್ತೆ. ಅಂಥವರು ಗ್ರಹಣ ಕಾಲದಲ್ಲಿಯೇ ತರ್ಪಣ ಬಿಡಬಹುದು. ಅದು ಕೂಡ ನದಿ ತೀರಕ್ಕೆ ಹೋಗಿ.
ಈ ರಾಹುಕೇತು ಕಾಲದಲ್ಲಿ ನೀವು ಅಕಸ್ಮಾತು ನನ್ನ ನಾಳೆ ಮಗ ದುಡ್ಡು ಕೊಡ್ತಾನೋ ಇಲ್ವೋ, ನಾನು ಮಾಡ್ಕೊಳಕ್ಕೆ ನನ್ನ ಮಗಳು ಸಪೋರ್ಟ್ ಮಾಡ್ತಾಳೋ ಇಲ್ವೋ, ನನ್ನ ಕೈಯಲ್ಲಿ ನಾಳೆ ಯಾವುದೋ ಕ್ಷೇತ್ರಕ್ಕೆ ಹೋಗಿ ಮಾಡೋಕ್ಕಾಗತ್ತೋ ಇಲ್ವೋ ಅಂಥವ್ರು ಏನು ಮಾಡಿ ಗೊತ್ತಾ, ಈ ಗ್ರಹಣದ ಸಮಯದಲ್ಲಿ ಮಾಡ್ಬಿಡಿ. ತರ್ಪಣವನ್ನು ನದಿ ಹತ್ರ ಹೋಗಿ ಅಥವಾ ಯಾವುದಾದ್ರೂ ತೀರದಲ್ಲಿ, ಕೆರೆ ತೀರದಲ್ಲಿ ಮಾಡಬೇಡಿ, ದಯವಿಟ್ಟು ಹೇಳಿದ್ದೀನಿ. ಕೆರೆಯಲ್ಲಿ ನೀರು ಇಲ್ಲದೆ ಇರೋ ಸ್ಥಳ ಅಂತ ದನವಿದ್ರೆ ಹೋಗಬೇಡಿ, ನದಿಯಲ್ಲಿ ಮಾತ್ರ ಹೇಳುತ್ತೆ ಶಾಸ್ತ್ರ. ಇಲ್ಲ ಸಮುದ್ರ ಹತ್ರ ಇದ್ರೆ ಸಂತೋಷ. ಅಲ್ಲಿ ಇದ್ದರೆ ಗ್ರಹಣದ ಸಮಯದಲ್ಲಿ ಅರ್ಘ್ಯವನ್ನು ಕೊಟ್ಟು ಸಾಧನೆಯನ್ನು ಮಾಡಿಕೊಂಡು ಭಗವಂತ ಇದನ್ನ ಒಂದು ಸಲ ಆವರಿಸ್ಕೊಂಬಿಡಿ, ಪಿತೃಗಳನ್ನ ಸಂತೃಪ್ತಿ ಪಡಿಸ್ಬಿಡಿ, ಯಾವ ಕಾಲಕ್ಕೂ ನೆಕ್ಸ್ಟ್ ಮುಂದಕ್ಕೆ ಮಾಡೋಕ್ಕಾಗಲ್ಲ ಅಂತ ಕೂಡ ಮಾತು ಕೊಟ್ಟು ಒಂದು ತರ್ಪಣ ಕೊಟ್ಟು ತರಕಾರಿಗಳನ್ನೆಲ್ಲ ತಗೊಂಡು ಸ್ವಯಂ ಪಾಕ ಅಂತ ಒಂದು ಬ್ರಾಹ್ಮಣನ ಕರೆದು ಬಡ ಬ್ರಾಹ್ಮಣ ನಮಸ್ಕಾರ ಮಾಡಿಕೊಂಡು ಅವನ ಕೈಗಳು ಕೊಟ್ಬಿಡಿ. ಏನೇನು ಕೊಡಬೇಕು? ಬಳ್ಳಿಗಳು ಕೊಡಬೇಕು, ಜ್ಞಾಪಕ ಇಟ್ಕೊಳ್ಳಿ. ಬಳ್ಳಿಯಲ್ಲಿ ಬೆಳೆಯುವಂಥದ್ದು ಮಾತ್ರ. ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಆದ್ರೂ ಸರಿ, ಬೂದು ಕುಂಬಳಕಾಯಿ ಆದ್ರೂ ಸರಿ, ಬೂದ ಬೂದ್ ಕುಂಬಳಕಾಯಿ ಜೊತೆಗೆ ಹೀರೆಕಾಯಿ, ಹಾಗಲಕಾಯಿ ಎಲ್ಲ ಬಳ್ಳಿಗಳು ಕೊಡ್ಬೋದು. ಸೊಪ್ಪು ಕೊಡಲೇಬೇಕು, ಶುಕ್ರ ಅಲ್ವಾ, ಶುಕ್ರ ದೋಷ ಹೋಗುತ್ತೆ.
ಗ್ರಹಣ ಕಾಲದಲ್ಲಿ pitrupaksha ಬಂದಾಗ ಅವುಗಳನ್ನ ಇಷ್ಟೆಲ್ಲ ನಿಯಮಗಳೊಂದಿಗೆ ಮಾಡಬೇಕಾಗತ್ತೆ. ಪಿತೃಗಳು ಸಂತೃಪ್ತಿಯಿಂದ ಇದ್ದಷ್ಟು ವಂಶ ಹಾಗೂ ವಂಶದ ಮುಂದಿನ ಕುಡಿಗಳು ಸಂತೃಪ್ತಿಯಿಂದ ಇರ್ತಾರೆ. ಹೀಗಾಗಿ ಸರಳ ನಿಯಮದೊಂದಿಗೆ ಸರಳವಾಗಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಪಿತೃಪಕ್ಷವನ್ನ ಆಚರಿಸಬಹುದು.
ಕಾಲದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಬಗ್ಗೆ ಹಲವು ಗೊಂದಲಗಳು ಕೂಡ ಇರುತ್ತವೆ. ಕಟ್ಟಡಕ್ಕೆ ಶಂಕುಸ್ಥಾಪನೆಯಿಂದ ಹಿಡಿದು ಪಾರ್ಟಿವರೆಗೂ ಗರ್ಭಿಣಿಯರು ಹೇಗಿರಬೇಕು, ಏನೆಲ್ಲ ಎಚ್ಚರಿಕೆ ವಹಿಸಬೇಕು, ಊಟದ ಸಮಯವೇನು, ಫಲಹಾರದ ಸಮಯವೇನು, ರಾಶಿಗಳ ಮೇಲಾಗುವ ಪರಿಣಾಮಗಳೇನು, ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ.
ಇದು ಖಗ್ರಾಸ ಸೂರ್ಯಗ್ರಹಣ ಅಲ್ಲ, ಭಾರತದಲ್ಲಿಯೂ ಗೋಚರಿಸುವುದಿಲ್ಲ. ಹೀಗಾಗಿ ಯಾವುದೇ ಆಚರಣೆಗಳನ್ನು ಮಾಡದೇ ಇದ್ರೂ ನಡೆಯುತ್ತೆ ಅನ್ನೋ ಮನೋಭಾವ ನಿಮ್ಮದಿದ್ದಲ್ಲಿ ಅದರಿಂದ ಆಚೆ ಬನ್ನಿ. ಇದು ಭೂಪ್ರದೇಶಕ್ಕೆ ಸಂಬಂಧಪಟ್ಟ ವಿಷಯವಲ್ಲ, ಇದು ಸೂರ್ಯನಿಗೆ ಸಂಬಂಧಿಸಿದ ವಿಷಯ. ಸೂರ್ಯ ಇಡೀ ಭೂಮಿಗೆ ಸಂಬಂಧಿಸಿದವನು. ಅವನ ಎಲ್ಲ ಚಲನೆಗಳು ಎಲ್ಲ ಪ್ರದೇಶಗಳ ಮೇಲೂ ಪರಿಣಾಮ ಬೀರುತ್ತೆ. ಅದರಲ್ಲೂ ಗ್ರಹಣ ಕಾಲೇ ಪ್ರಳಯ ಕಾಲೇ ಅಂತ ಮಾತೇ ಇದೆ. ಹೀಗಾಗಿ ಭೂಭಾಗಗಳ ದೃಷ್ಟಿಯಲ್ಲಿ ನೋಡುವ ಬದಲು ಸಂಪ್ರದಾಯ, ಪರಂಪರೆ ಹಾಗೂ ಆಚರಣೆ ದೃಷ್ಟಿಯಲ್ಲಿ ನೋಡಿದಾಗ ನಾವು ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಗೊತ್ತಾಗ. ಮೀಟಿಂಗ್, ಡೇಟಿಂಗ್ಗಳು ಗ್ರಹಣ ಕಾಲದಲ್ಲಿಯೇ ಬೇಡ. ಯಾವುದೋ ಕಟ್ಟಡಕ್ಕೆ ಅಡಿಪಾಯ ಹಾಕಬೇಕು, ಗುದ್ದಲಿ ಪೂಜೆ ಮಾಡಬೇಕು ಅಂತ ಮುಂಚಿತವಾಗಿಯೇ ಡೇಟ್ ಫಿಕ್ಸ್ ಮಾಡಿದ್ದಲ್ಲಿ ಅದನ್ನ ಭಾನುವಾರ ಬೆಳಿಗ್ಗೆ ಸಮಯದಲ್ಲಿಯೇ ಮುಗಿಸಿಕೊಂಡಲ್ಲಿ ಯಾವುದೇ ದೋಷಗಳಿಲ್ಲ. ಇನ್ನು ಮೀಟಿಂಗ್, ಡೇಟಿಂಗ್ ಅಂತ ಓಡಾಡ್ತಿದ್ದ ಯುವಕ ಯುವತಿಯರು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಇದರಿಂದ ಮುಂದೆ ನೀವಲ್ಲ, ನಿಮ್ಮ ಮಕ್ಕಳಿಗೆ ತುಂಬಾ ತೊಂದರೆಗಳು ಕಾಡೋದಂತೂ ನಿಜ.
ಬೆಳಗ್ಗೆ ಆದರೆ ಮಾಡ್ಕೊಂಬಿಟ್ಟ ಹಾಗಿದ್ರೆ ಮೊದಲೇ ಪ್ರೀ ಮೆಚೂರ್ಡ್ ಕೆಲಸ ಆದರೆ ಮೊದಲೇ ಮಾಡ್ಕೊಂಬಿಟ್ಟಿದ್ದೀನಿ, ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ರೆ ಧಾರಾಳವಾಗಿ ಮಾಡ್ಕೊಳ್ಳಿ. ಅಕಸ್ಮಾತ್ ಸಾಯಂಕಾಲ ಗ್ರಹಣದ ಸಮಯದಲ್ಲಾದರೆ ಯಾವುದೋ ಯಾವ ಕಾರಣಕ್ಕೂ ಮೀಟಿಂಗ್ ಗೀಟಿಂಗು ಗೆಟ್ ಟುಗೆದರ್ ಹಿಂಗೆ ಹಂಗಂತೀಯ ನೀನು. ಇವರೆಲ್ಲ ಭಾಳ ಜನ ಎಷ್ಟೋ ಜನ ಇವತ್ತು ನಾಳೆ ಹುಡುಗರು ಹುಡುಗಿರಿಗೆ ಡೇಟಿಂಗ್ ಕೊಟ್ಟಿರ್ತಾರೆ, ಊರಿಗೆ ಸುತ್ತಾ ಇರ್ತಾರೆ, ಗ್ರಹಣ ಅಂತ ಕೂರಿಸ್ಕೊಂಡಿರ್ತಾರೆ, ಹೋಗಲ್ಲ. ಆ ಮಕ್ಕಳಿಗೆ ಅಂಥ ದೆರ್ದದವ್ರಿಗೆ ಎಂಥ ಮಕ್ಕಳು ಹುಡ್ತಾರೆ ಅಂತ ಇವ್ರಿಗೆ ಗೊತ್ತಿರಲ್ಲ. ನಾಳೆ ಏನಾಗುತ್ತೆ, ಈ ಗ್ರಹಣದ ಪ್ರಭಾವ ಅವ್ರು ಹುಟ್ಟೋ ಮಕ್ಕಳು ಮೂಗು ಅಕಸ್ಮಾತು ಹಿಂಗೆ ಸೊಳ್ಳೆ ಅಥವಾ ಹಿಂಗೆ ಪೂರ್ತಿ ಹಿಂಗೆ ಕಚ್ಕೊಂಡ್ಬಿಟ್ರಂಗೆ, ನರ ನಾಡಿ ಎರಡು ಒಟ್ಟಿಗೆ ಸೇರಿದಂಗೆ, ತುಟಿ ಕಚ್ಕೊಂಡಂಗೆ, ಕಣ್ಣು ಹಿಂಗೋದಂಗೆ, ಪೋಲಿಯೋ ಇದೆಲ್ಲ ಯಾಕೆ ಹುಟ್ಟುತ್ತೆ ಹೇಳು? ಇವರಿಗೆ ಅಕಸ್ಮಾತ್ ಈ ಗ್ರಹಣದ ಸಮಯದಲ್ಲಿ ಇವರಿಬ್ಬರು ಕ ಸಮ್ಮಿಲನವಾಗಿದ್ದರೆ, ಇವರಿಬ್ಬರು ಸೇರಿದ್ರೆ ಈ ಥರ. ಅಕಸ್ಮಾತ್ ಮೀಟಿಂಗ್ ಹೊಸದಾಗಿ ಕೆಲಸಗಳೇನೋ ಮಾಡಿರ್ತೀರಿ ಅಂತ ಇಟ್ಕೊಳ್ಳಿ, ಮೀಟಿಂಗು ಇದಕ್ಕೂ ಸಂಬಂಧವಿಲ್ಲ.
ಗ್ರಹಣ ಕಾಲದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು? ನವದಂಪತಿ ಈ ಸಮಯದಲ್ಲಿ ತುಂಬಾ ಎಚ್ಚರಿಕೆ ವಹಿಸಿ. ಗ್ರಹಣ ಕಾಲದಲ್ಲಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳುತ್ತವೆ. ಹೀಗಾಗಿ ಹಲವರು ಹಲವು ವಿಚಾರದಲ್ಲಿ ತುಂಬಾ ಎಚ್ಚರದಿಂದ ಇರಬೇಕು. ಪ್ರಮುಖವಾಗಿ ನವದಂಪತಿಗಳು ಈ ಸಮಯದಲ್ಲಿ ತುಂಬಾ ದೂರವೇ ಇರಿ. ಮಿಲನ ಕ್ರಿಯೆಯಲ್ಲಿ ತೊಡಗುವ ಉತ್ಸಾಹ ಈ ಸಮಯದಲ್ಲಿ ಬೇಡ. ಗರ್ಭಿಣಿಯರು ಕೂಡ ಅಷ್ಟೇ. ಸೂರ್ಯನ ಕಿರಣಗಳು ತಾಕದಿರುವಂತೆ ಒಂದು ಕಡೆ ಇರುವುದು ತುಂಬಾ ಒಳ್ಳೆಯದು.
ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು ಕಿಲೋಮೀಟರ್ ದೂರ ಇರಿ. ಯಾರ್ಯಾರು ಗರ್ಭಿಣಿ ಸ್ತ್ರೀ ಇರ್ತಾರೆ ದಯವಿಟ್ಟು ಕತ್ತಲ್ ಕೋಣೆಯಲ್ಲಿ ಯಾವ ಕಾಲಕ್ಕೂ ಹೊರಗಡೆ ಬರಬೇಡಿ. ಇನ್ನು ಬೇಗ ಬೇಗ ತಿಂಡಿ ತಿಂದ್ಬಿಟ್ಟಿರ್ತೀರ, ನಿಮ್ಗೇನಾದರೂ ಬೇಕಾದರೆ ಒಳಗಡೆಯಿಂದ ಸಪ್ಲೈ ಮಾಡಿಬಿಟ್ಟಿರ್ತಾರೆ. ಯಾಕೆ ಅಂದರೆ ಹೊರಗಡೆ ಕತ್ತಲಿಗೆ ಬಂದು ಟಿ ವಿ ನೋಡೋದು ಅಥವಾ ಹಾಲಿಗೆ ಬರ್ತೀನಿ ಅಂತ ಮಾಡಬೇಡಿ. ಯಾಕೆಂದರೆ ನೀವು ಒಳಗಿರ್ತಕ್ಕಂಥ ಮಗುಗೋಸ್ಕರ ಮಾಡೋದು.
ಗರ್ಭಿಣಿಯರು ಈ ಕಾಲದಲ್ಲಿ ಏನು ಮಾಡಬಾರ್ದು?
ಗರ್ಭರಕ್ಷೆಗೆ ಯಾವ ದೇವಿಯನ್ನ ನೆನೆಯಬೇಕು? ಗ್ರಹಣ ಕಾಲದಲ್ಲಿ ಗರ್ಭಿಣಿಯರು ಅನೇಕ ರೀತಿಯ ಕಟ್ಟುನಿಟ್ಟಿನ ನಿಯಮಗಳನ್ನ ಪಾಲಿಸಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಚಪ್ಪಲಿ ಹಾಕ್ಕೊಂಡು ಮನೆಯಲ್ಲಿ ಓಡಾಡುವುದನ್ನ ಮಾಡಬಾರ್ದು. ಆದಷ್ಟು ಒಂದು ಕೋಣೆಯಲ್ಲಿ ಗ್ರಹಣ ಕಾಲ ಮುಗಿಯುವವರೆಗೂ ಉಳಿದುಕೊಳ್ಳುವುದು ಒಳ್ಳೆಯದು. ಇನ್ನು ದರ್ಬೆಯ ಒಂದೇ ಒಂದು ಸಣ್ಣ ತುಣುಕನ್ನ ಹಾಲಿನಲ್ಲಿ ಹಾಕಿ ಕುಡಿದು ದೇವಿ ಮಂತ್ರ ಹೇಳೋದ್ರಿಂದ ಅವರಿಗೆ ಒಳ್ಳೆಯದಾಗತ್ತೆ.
ದರ್ಬೆಯ ನುಣಿ ತುಂಬಾನು ಹಾಕೋಬೇಡಿ, ಒಯ್ ಕೂದೋಗುತ್ತೆ. ನಿಧಾನಕ್ಕೆ ಇಷ್ಟೇ ಇಷ್ಟು ಹಾಲಲ್ಲಿ ಹಾಕ್ಕೊಂಡು ಪ್ರಾರ್ಥನೆ ಮಾಡಿ ಲಕ್ಷ್ಮೀ ಕ್ಷೀರ ಸಮುದ್ರ ರಾಜ ತನ್ಯ ದುರ್ಗಾ ಲಕ್ಷ್ಮಿ ಇಬ್ಬರನ್ನು ಸಂಕಲ್ಪ ಮಾಡ್ಕೊಂಡು ಕುಡಿದು ಬಿಡೋದು. ಆ ದರ್ಬೆ ಏನು ಮಾಡುತ್ತೆ, ಗರ್ಭರಕ್ಷಾಂಬಿಕಾ ದೇವಿಯೇ ನಮಃ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಯಾರಾದರೂ ಮಾರಮ್ಮನಿಗೆ ಸಂಕಲ್ಪ ಮಾಡ್ಕೊಳ್ಳಿ ಇರಿ. ಬೆಡ್ ಮೇಲೆ ಯಾವ ಕಾಲಕ್ಕೂ ದರ್ಬೆನ ತಲೆ ದಿಂಬು ಕೆಳಗೆ ಒಂಚೂರು, ಕಾಲು ಹತ್ರ ಒಂದು ಚೂರು, ಹಾಸಿಗೆ ಒಳಗಡೆ ಕಾಲು ಕೆಳಗೆ ಇಟ್ಕೋಬೇಡಿ ದರ್ಬೆನ, ಹಾಸಿಗೆ ಕೆಳಗಡೆ ಇಟ್ಬಿಟ್ಟು ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಯಾವ ಕಾಲಕ್ಕೂ ಚೊಪ್ಲಿಗಳನ್ನ ಹಾಕೋಬೇಡಿ. ಗ್ರಹಣದ ಸಮಯದಲ್ಲಿ ಹೆಂಗಸರ ಅಕಸ್ಮಾತ್ ಗರ್ಭಿಣಿ ಸ್ತ್ರೀಯರು, ನಾನು ಹಿಂಗೇ ಓಡಾಡ್ತಿದ್ದೀನಿ, ಬಾಣಂತಿ ಹಿಂಗೆ ಓಡಾಡ್ತೀನಿ, ಚೊಪ್ಪಲಿ ಹಾಕೊಂಡಿದ್ದೀನಿ, ಅಲ್ಲಿಂದ ಬಾತ್ರೂಮ್ಗೆ ಹೋಗೋಕ್ಕೊಂದು ಚೊಪ್ಪಲಿ, ಬಾತ್ರೂಮ್ ಮುಂದೆ ಒಂದು ಚೊಪ್ಪಲಿ, ಬಾತ್ರೂಮ್ ಒಳಗೆ ಹೋಗೋಕ್ಕೊಂದು ಚೊಪ್ಪಲಿ, ಇದೆಲ್ಲ ಮಾಡ್ಕೋಬೇಡಿ. ಆ ಸಮಯಕ್ಕೆ ಗೌರವ ಕೊಡಬೇಕು ರಾಹುಕೇತುಗಳಿಗೆ, ಕಾಲಲ್ಲಿ ಮೆಟ್ಟು ಹಾಕೋಬಾರ್ದು ಅಂತ ಹೇಳುತ್ತೆ.
ಗ್ರಹಣದ ಸಮಯದಲ್ಲಿ ದೂರದ ಪ್ರಯಾಣ ಬೇಡ. ರಿಸರ್ವೇಶನ್ ಮಾಡಿದ್ರೆ ಈ ದೇವರ ಮಂತ್ರ ಜಪಿಸಿರಿ. ಇನ್ನು ಗ್ರಹಣ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ದೂರದ ಪ್ರಯಾಣ ಮಾಡಬೇಡಿ. ಅದು ಬಸ್ ಮೂಲಕ, ಸ್ವಂತ ವಾಹನದ ಮೂಲಕ, ಇಲ್ಲವೇ ಟ್ರೈನ್ ಮತ್ತು ಪ್ಲೇನ್ ಮೂಲಕವೂ ಬೇಡ. ಆದರೆ ಈಗಾಗಲೇ ಟಿಕೆಟ್ ಬುಕ್ ಆಗಿದ್ದು ಹೋಗಲೇಬೇಕಾದ ಅನಿವಾರ್ಯತೆ ಇದ್ದಲ್ಲಿ, ಇಲ್ಲವೇ ಈಗಾಗಲೇ ನಿಮ್ಮ ಪ್ರಯಾಣ ಆ ಕಡೆಗೆ ಶುರುವಾದಲ್ಲಿ ಈ ಮೂವರು ದೇವರುಗಳನ್ನ ನೆನೆಯಬೇಕು ಅಂತ ಗುರೂಜಿ ಹೇಳ್ತಾರೆ.
ಗ್ರಹಣದ ಸಮಯದ ಪ್ರಯಾಣಗಳು ದೂರ ಪ್ರಯಾಣ ನಿಷೇಧ. ಆಲ್ರೆಡಿ ಟ್ರೈನಲ್ಲಿ ಕೂತ್ಕೊಂಡ್ಬಿಟ್ಟಿದ್ರೆ ದೇವ್ರ ಪುಸ್ತಕವನ್ನು ಇಟ್ಕೊಂಡು ದುರ್ಗಾ ಸಪ್ತಶತಿನ, ಯಾಕೆಂದರೆ ದುರ್ಗಾ ಮುರುಘ ಎರಡೂ ಇಂಪಾರ್ಟೆಂಟು. ಮುರುಘ ಅಂದರೆ ಜೀವನವನ್ನು ಸಾಗಿಸೋನು, ಯಾತ್ರೆಯನ್ನು ಕೊಡೋನು ಮುರುಘ ಸುಬ್ರಹ್ಮಣ್ಯ. ಅದಕ್ಕೆ ಶಟನಾಯ ವಿದ್ಮಹೆ ಶಕ್ತಿ ಅಸ್ತಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯ, ಸಾಕ್ಷಾತ್ ಜಗನ್ಮಾತೆಯ ಮಗ. ದುರ್ಗಾ ಅಂದರೆ ಜಗನ್ಮಾತೆ, ದುರ್ಗತಿ ನಾಶನಂ, ಎಂಥ ಕಷ್ಟ ಬಂದರೂ ಪರಿವರ್ತನೆ ಮಾಡೋಳು ದುರ್ಗಾ. ಸೊ ಆ ಪಠಣೆಯನ್ನು ಯಾತ್ರೆಯಲ್ಲಿದ್ದರೆ, ಏರೋಪ್ಲೇನ್ ಇದ್ದರೆ, ಗ್ರಹಣ ಸಮಯ ನಾವು ಏನು ಮಾಡ್ಬೋದು, ಏರೋಪ್ಲೇನ್ ಹತ್ಬಿಟ್ಟಿದ್ದೀವಿ, ಟ್ರೈನ್ ಆಲ್ರೆಡಿ ಹತ್ಬಿಟ್ಟಿದ್ದೀವಿ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಆ ಟೈಮ್ಗೆ ಅನ್ನೋದಿದ್ರೆ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ. ಹೋದಾಗ ಪ್ರಯಾಣದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ದುರ್ಗಾ ಸುಬ್ರಹ್ಮಣ್ಯ ಷಣ್ಮುಖ, ಇದನ್ನು ಮಾತ್ರ ಮರಿಬೇಡಿ.
ನಾನ್ನೂರು ವರ್ಷಗಳ ಬಳಿಕ ಬರುತ್ತಿರುವ ಗ್ರಹಣ. ಜಗತ್ತಿಗೆ ಈ ಗ್ರಹಣ ಅತ್ಯಂತ ಕೆಟ್ಟದು ಗೊತ್ತಾ? ಮಹಾಲಯ ಅಮಾವಾಸ್ಯೆಯಂದು ಸಂಭವಿಸುತ್ತಿರುವ ಈ ಗ್ರಹಣ ನಾನ್ನೂರು ವರ್ಷಗಳ ಬಳಿಕ ನಡೆಯುತ್ತಿದೆ. ಕುಂಭರಾಶಿಯಲ್ಲಿ ರಾಹು ಇದ್ರೆ ಕೇತುವಿನಲ್ಲಿ ಸೂರ್ಯನಿದ್ದಾನೆ. ಈ ಬಾರಿ ನವರಾತ್ರಿ ಕೇವಲ ಒಂಬತ್ತು ದಿನ ಬಂದಿಲ್ಲ, ಹನ್ನೊಂದು ದಿನ ಬಂದಿದೆ. ಅಂದ್ರೆ ದುರ್ಗೆ ಸುಮಾರು ಹನ್ನೊಂದು ದಿನ ರಾಕ್ಷಸರೊಂದಿಗೆ ಯುದ್ಧ ಮಾಡಲಿದ್ದಾಳೆ. ಇದರ ಅರ್ಥ ಶತ್ರುಗಳು ಜಾಸ್ತಿ ಅಂತ ಅರ್ಥ. ಎರಡು ಪಂಚಮಿಗಳು ಬರುತ್ತಿವೆ.
ಈ ಸಲ ರಾಹು ಕೇತು ಎಲ್ಲಿದ್ದಾರೆ ಗೊತ್ತಾ? ಕುಂಭರಾಶಿಯಲ್ಲಿ ರಾಹು, ಕೇತು ಸೂರ್ಯನ ಮನೆಯಲ್ಲಿ. ಹುಷಾರ್. ಜಗತ್ತಿಗೆ ಈ ಗ್ರಹಣ ಬಹಳ ಕೆಟ್ಟದ್ದು. ಯಾಕಂದ್ರೆ ಈ ಸಲ ನವರಾತ್ರಿ ಒಂಬತ್ತು ದಿವಸ ಇಲ್ಲ, ಹನ್ನೊಂದು ದಿವಸ ಇರೋದು. ಎರಡು ಪಂಚಮಿ ಬರ್ತಾ ಇದೆ, ಹುಷಾರ್. ಹನ್ನೊಂದು ದಿವಸ ಬರ್ತಾ ಇದೆ ಅಂದ್ರೆ ದುರ್ಗಾ ಶತ್ರುಗಳು ಜಾಸ್ತಿ ಇರ್ತಾರೆ, ಹನ್ನೊಂದು ದಿವಸ ಯುದ್ಧ ಮಾಡ್ತಾಳೆ. ಆಫ್ಟರ್ ಫೋರ್ ಹಂಡ್ರೆಡ್ ಇಯರ್ಸ್ ಬರ್ತಾ ಇರೋ ಗ್ರಹಣ ಇದು. ಆಮೇಲೆ ಈ ವರ್ಷದ ಕೊನೆ ಗ್ರಹಣ ಸೂರ್ಯಗ್ರಹಣ.
ಈ ಗ್ರಹಣ ಅನೇಕ ರೀತಿಯ ಸಮಸ್ಯೆಗಳನ್ನ ತಂದಿಡುವ ಸಾಧ್ಯತೆ ಇದೆ. ಅನೇಕ ರಾಜಕೀಯ ವಿಪ್ಲವಗಳು ಸಂಭವಿಸಲಿವೆ. ಆರ್ಥಿಕ ವಿಚಾರವಾಗಿ ದೊಡ್ಡ ಸಮಸ್ಯೆಗಳನ್ನ ತಂದಿಡಲಿದೆ. ಜನರು ಹಲವು ಕೆಲಸಗಳನ್ನ ಕೈಗೊಳ್ಳುವ ಮುನ್ನ ಹುಷಾರಾಗಿರಬೇಕು. ಸಂಬಂಧಿಕರೊಂದಿಗೆ ಆತ್ಮೀಯರೊಂದಿಗೆ ಘರ್ಷಣೆ ಇಳಿಯುವ ಮುನ್ನ ಹುಷಾರಾಗಿರಬೇಕು. ಆರೋಗ್ಯದ ವಿಚಾರವಾಗಿ ತುಂಬಾ ಎಚ್ಚರಿಕೆ ವಹಿಸಬೇಕು. ದೂರದ ಪ್ರಯಾಣ, ಹಣಕಾಸಿನ ವಿಷಯ, ಹೀಗೆ ಹಲವು ವಿಚಾರಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು.
ಆರೋಗ್ಯದ ಪರಿಸ್ಥಿತಿ ಹುಷಾರ್ ಹುಷಾರ್ ಹುಷಾರ್. ದೇಶದ ದುಡ್ಡಿನ ಆರ್ಥಿಕ ಪರಿಸ್ಥಿತಿ ಹುಷಾರ್ ಹುಷಾರ್ ಹುಷಾರ್. ಸ್ವಂತದವ್ರ ಜೊತೆ ಜಗಳಗಳು ಘರ್ಷಣೆಗಳು ಹುಷಾರ್. ಭೂಕಂಪನಗಳು ಹುಷಾರ್. ನೀರಿನಿಂದ ಆಗೋ ಅಘಾತಗಳು ಹುಷಾರ್. ಬೆಟ್ಟದ ಹತ್ರ ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಹುಷಾರ್. ಯಾತ್ರಿಕರು ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ ಹುಷಾರ್. ಇದೆಲ್ಲ ಯಾತ್ರೆ ಪ್ರಯಾಣ ಯಾರು ಗೊತ್ತಾ? ಕೇತುನೇ ಯಾತ್ರೆ ಕೊಡೋನು. ಬುಧ ಜೊತೆ ಕೂತಿದ್ದಾನೆ, ವಕ್ರ, ತ್ಯಾಗ ಮಾಡಲ್ಲ. ಆದ್ರಿಂದ ನೀವು ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಯಾವುದನ್ನು ಮಾಡಬಾರ್ದು ಅಂತ ಸ್ವಲ್ಪ ಮಟ್ಟಿಗೆ ಹೇಳಿದ್ದೀವಿ.
ವರ್ಷದ ಕಟ್ಟ ಕಡೆಯ ಅಮಾವಾಸ್ಯೆ ಸೂರ್ಯಗ್ರಹಣ. ಈ ಮೂರು ರಾಶಿಯವರಿಗೆ ಹೊಡೆಯಲಿದೆ ಜಾಕ್ಪಾಟ್. ಈ ಬಾರಿಯ ಸೂರ್ಯಗ್ರಹಣ ಈ ಮೂರು ರಾಶಿಯವರಿಗೆ ತುಂಬಾ ಲಾಭ ತಂದುಕೊಡಲಿದೆ. ಅವರು ಮುಟ್ಟಿದ್ದೆಲ್ಲವೂ ಚಿನ್ನವಾಗುವ ಸಮಯವಿದು. ಈ ಮೂರು ರಾಶಿಯವರಿಗೆ ಆದಾಯ ಹೆಚ್ಚಾಗುವ, ವ್ಯವಹಾರದಲ್ಲಿ ಆರ್ಥಿಕ ಲಾಭವಾಗುವ ಕನಸುಗಳನ್ನ ಈಡೇರಿಸಿಕೊಳ್ಳುವ ಸಮಯವಿದು. ಆ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ, ವ್ಯಾಪಾರ ವ್ಯವಹಾರ ವಿಚಾರದಲ್ಲಿ ಕಷ್ಟಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಹದಿನೈದು ದಿನಗಳ ಅಂತರದಲ್ಲಿ ಎರಡನೇ ಗ್ರಹಣ. ಈ ಮೂರು ರಾಶಿಯವರಿಗೆ ಭಾರೀ ಕಂಟಕ. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸಂಭವಿಸಲಿರುವ ಸೂರ್ಯಗ್ರಹಣ ವರ್ಷದ ಎರಡನೇ ಕಷ್ಟ ಕಾದಿದ್ದು, ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕುಂಭ ರಾಶಿಯವರಿಗೆ ಕೊರಿ, ಬಿರುಕು, ಹಣದ ಕೊರತೆಯ ಆತಂಕ ಸೇರಿ ಹಲವು ಸಮಸ್ಯೆಗಳಿವೆ.
ನೋಡಿದ್ರಲ್ಲ, ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಏನೆಲ್ಲ ಪರಿಣಾಮ ಬೀರಲಿದೆ, ಅದಕ್ಕೆ ಪರಿಹಾರವೇನು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.